Dasarahalli ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಮಾನ್ಯ ಶಾಸಕರು ನಮ್ಮ ಕ್ಷೇತ್ರದ ಪ್ರಗತಿ ಸ್ವಲ್ಪ ನಾವು ವೀಕ್ಷಣೆ ಮಾಡಿಕೊಂಡು ಅದಕ್ಕೆ ಪರಿಶೀಲನೆ ಮಾಡಿಕೊಂಡು ಒಂದು ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ಕೊಡಬೇಕು ಅಂತ ಹೇಳಿರುವುದರಿಂದ ಅವರ ಜೊತೆಗೆ ನಾವು ಆ ಕ್ಷೇತ್ರದಲ್ಲಿ ಆಗಿರುವ ಎಲ್ಲ ಪ್ರಗತಿ ವಿವರವನ್ನು ನೋಡಿ ಸೂಕ್ತವಾದ ನಿರ್ದೇಶನಗಳನ್ನು ನಮ್ಮ ಅಧಿಕಾರಿಗಳಿಗೆ ನೀಡಿರುತ್ತೇವೆ.
ಸರಿ, ಏನ್ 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 ಸಮಸ್ಯೆ ಆಗಿತ್ತಂತ ಸರ್?
ಹಾಂ ಸರ್, ಮತ್ತೆ ಈಗ ಅನುದಾನಗಳು ಮತ್ತೆ ಏನು ಹಂಚಿಕೆ ಆಗಿತ್ತು ಅದು ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ ಅಂತಕ್ಕಂಥ ಒಂದಷ್ಟು ಆರೋಪಗಳು ಕೂಡ ದಾಸರಳ್ಳಿ ವಲಯದ ಆ, ಒಂದು ಅಭಿವೃದ್ಧಿ ವಿಚಾರದಲ್ಲಿ ಕೇಳಿ ಬರ್ತಾ ಇದೆ.
ಕೇಳಿ ಬರ್ತಾ ಇತ್ತು.
ಅಂದರೆ ಅನುದಾನ ನೋಡಿ, ಅನುದಾನ ಹಂಚಿಕೆ ಆದಮೇಲೆ ಟೆಂಡರ್ ಆಗೋದು, ಟೆಂಡರ್ ಆದಮೇಲೆ ಕಾರ್ಯಾದೇಶ ನೀಡಿಕೊಂಡು ಕೆಲಸ ಆಗೋದು. ಕೆಲವು ಟೆಂಡರ್ ಫೈನಲೈಸೇಷನ್ನಲ್ಲಿ ತಡ ಆಗಿದೆ ಅಂತ ನಮ್ಮ ಗಮನಕ್ಕೆ ಬಂದಿರುತ್ತದೆ. ಆ ಸೂಕ್ತವಾದ ನಿರ್ದೇಶನ ಕೊಟ್ಬಿಟ್ಟು ಬೇಗ ಅದನ್ನು ಟೆಂಡರ್ ಇವ್ಯಾಲ್ಯೂಯೇಷನ್ ಮಾಡಿಕೊಂಡು ಕಾರ್ಯಾದೇಶ ನೀಡಬೇಕು ಅಂತ ಹೇಳಿದ್ದೀವಿ.
ಸರ್, ಮತ್ತೆ ನೂರ ಹತ್ತು ಹಳ್ಳಿಗಳು ಏನು ಕಾವೇರಿ ಐದನೇ ಹಂತ ಈಗ ನೀರು ಸಿಗಬೇಕಾಗಿದೆ.
ಇವರೇ ಮೊಬೈಲ್,
ಕಾವೇರಿ ನೂರ ಹತ್ತು ಹಳ್ಳಿ ಸದ್ಯಕ್ಕೆ ಬಿ ಬಿ ಎಂ ಪಿ ವ್ಯಾಪ್ತಿಲೇ ಇದೆ. ಸೊ ಅದು ಕೂಡ ವ್ಯಾಪ್ತಿ ಬರ್ತಕ್ಕಂಥ ದಾಸರಳ್ಳಿ.
ಇವರೇ ಮೊಬೈಲ್.
ಸೊ ಅಲ್ಲಿನ ನೀರಿನ ಸಮಸ್ಯೆಗಳ ಬಗ್ಗೆ ಏನೋ ಚರ್ಚೆ ಆಯ್ತಾ?
ನಾವು ನೀರು ನೀರಿನ ತೊಂದರೆ ಯಾಕೆಂದರೆ ಕಾವೇರಿ ಸ್ಟೇಜ್ ಫೈವ್ನಲ್ಲಿ ಭಾಗಶಃ ದಾಸರಹಳ್ಳಿ ಬಂದಿರುತ್ತದೆ. ಯಾಕೆಂದರೆ ನಾವು ಚೇರ್ಮನ್ ಇದ್ದಾಗನೂ ಕೂಡ ಅಲ್ಲಿ ದಾಸರಹಳ್ಳಿಗೆ ಹೋಗಿ ನೋಡ್ಕೊಂಡು ಬಂದಿದ್ದೇವೆ.
Okay sir.
ಅಲ್ಲಿ ಪೈಪ್ಲೈನ್ಸ್ ಎಲ್ಲ ಹಾಕಿದ್ದು, ಕೆಲವು ಕ್ಷೇತ್ರಕ್ಕೆ ಆಗಲೇ ಸ್ವಲ್ಪ ಸ್ವಲ್ಪ ನೀರು ಬರಲಿಕ್ಕೆ ವ್ಯವಸ್ಥೆನೂ ಆಗಿತ್ತು. ಈಗ ಫುಲ್ ಕಾವೇರಿ ಸ್ಟೇಜ್ ಫೈವ್ ಕೆಲಸ ಮಾಡಿದ ಮೇಲೆ ನೀರು ಬಂದ ಮೇಲೆ ಏನೂ ತೊಂದರೆ ಉಂಟಾಗೋದಿಲ್ಲ. ಅದು ನಡುವೆ ನಾವು ಈ ಬೇಸಿಗೆ ಕಾಲದಲ್ಲಿ ನಮಗೆ ಗೊತ್ತಿದ್ದ ಹಾಗೆ ಮತ್ತು ಈಗಲೂ ಕೂಡ ರಿಪ್ಲೆನಿಶ್ಮೆಂಟ್ ಏನಿರುತ್ತೆ, ನಮ್ಮ ನೀರಿನ ಮಟ್ಟ ಬಹಳ ಕೆಳಗಡೆ ಇಳಿದಿರುವುದರಿಂದ ಬರಬೇಕಾದ್ರೆ ಸ್ವಲ್ಪ ಟೈಮ್ ಆಗ್ತದೆ. ಇದಕ್ಕಾಗಿ ಸ್ವಲ್ಪ ತೊಂದರೆ ಇದೆ. ನಾಲ್ಕು ಕೋಟಿ ರೂಪಾಯಿ ಏನೂ ಖರ್ಚಾಗಿಲ್ಲ ನಮ್ಮದು ಕೊಟ್ಟಿದ್ದು ಕುಡಿಯುವ ನೀರಿಗಾಗಿ. ಅದಕ್ಕೆ ಎಲ್ಲ ಟೆಂಡರ್ ಆಗಿ ಈಗ ಬಂದಿದೆ. ಅದಕ್ಕೆ ಬ ಬೇಗನೆ ಇವತ್ತು ಅಥವಾ ನಾಳೆನೇ ನಮ್ಮ ಝೋನಲ್ ಕಮಿಷನರ್ ಅದಕ್ಕೆ ಅಪ್ರೂವಲ್ ಕೊಡ್ತಾರೆ. ಆಮೇಲೆ ಕಲ್ತಿ ಕುದ್ದ ಏನೇನು ನಾಲ್ಕು ಕೋಟಿಯಲ್ಲಿ ಏನು ಬೋರ್ವೆಲ್ ಆಗಬೇಕು ಆಗ್ತದೆ. ಹಳೆಯದು ಕ ಕೆಲಸ ಏನು ಕೊಟ್ಟಿದ್ದೀವಿ ಫಿಫ್ಟೀನ್ ಫೈನಾನ್ಸ್ ಇತ್ಯಾದಿಯಲ್ಲಿ, ಅದು ಸರ್ಕಾರ ಹಂತದಲ್ಲಿ ಅಪ್ರೂವಲ್ಗಾಗಿ ಹೋಗಿದೆ. ಅಪ್ರೂವಲ್ ಬಂದ ಮೇಲೆ ಅದು ಆಗ್ತದೆ.
Sir, dengue ವಿಚಾರವಾಗಿ ಯಾವ ಸ್ಥಿತಿಗತಿ ಏನು ಸದ್ಯಕ್ಕೆ ನಗರದಲ್ಲಿ ಯಾವ ರೀತಿ ನಿಯಂತ್ರಣಕ್ಕಿದೆ ಸರ್ ಕೇಸುಗಳು?
ಲೋಗೋ ಡೌನ್ ಮಾಡಿ.
ಡೆಂಗಿ ಸ್ವಚ್ಛತೆ ಇಲ್ಲದ ಕಡೆ ದಂಡ ಹಾಕ್ತೀವಿ ಅಂತ ಹೇಳಿ ನಿರ್ಧಾರ ಆಗಿದೆಯಂತೆ.
ಈಗ ಆಯಿತು, ಡೆಂಗುಗೆ ಸಂಬಂಧಿಸಿದಂತೆ ಐವತ್ತು ರೂಪಾಯಿ ದಂಡ ಏನಿದೆ ಅದು ಬಹಳ ಕಡಿಮೆ ಇದೆ. ಅದಕ್ಕೆ ನಮ್ಮ ಮಾನ್ಯ ಆರೋಗ್ಯ ಸಚಿವರ ಸಭೆಯಲ್ಲಿ ಅದನ್ನು ಐದುನೂರಿಗೆ ಏರಿಸಬೇಕು ಅಂತ ಆರೋಗ್ಯ ಇಲಾಖೆಯವರು ಪ್ರಸ್ತಾಪ ನೀಡಿದ್ದಾರೆ. ಅದರಂತೆ ಅವರು ಕೂಡ ನಾವು ಎಲ್ಲ ಮುನ್ಸಿಪಾಲ್ಟಿಗಳಿಗೆ ಇದಕ್ಕೆ ಎಲ್ಲ ಸೂಚಿಸ್ತೀವಿ ಅಂತ ಡಿಸೈಡ್ ಆಗಿದೆ. ಅದು ಪ್ರೊಸೀಡಿಂಗ್ ಬಂದ ಮೇಲೆ ಏರಿಕೆಗಾಗಿ ಪ್ರಯತ್ನ ಪಡ್ತೀವಿ. ಸದ್ಯಕ್ಕೆ ನಾವು ನಿನ್ನೆ ನಿನ್ನೆ ಅಥವಾ ನಿನ್ನೆ ಒಂದು ಮೀಟಿಂಗ್ ಮಾಡಿಬಿಟ್ಟು ಎಲ್ಲ ಆರ್ ಡಬ್ಲ್ಯೂ ಎಸ್ಗೆ ಸಂಬೋಧನೆ ಮಾಡಿದ್ದೇವೆ. ಅವ್ರಿಗೆ ಕೂಡ ಹೇಗೆ ತಮ್ಮ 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 ಕಡೆಗೆ ಯಾವ ಯಾವ ಥರದ್ದು ವ್ಯವಸ್ಥೆಯನ್ನು ಅವರು ಇಟ್ಕೊಳ್ಬೇಕು, ಹೇಗೆ ನೀರನ್ನು ಬದಲಾಯಿಸಬೇಕು, ನಾಲ್ಕೈದು ದಿವಸಕ್ಕೆ ಒಮ್ಮೆ ಹೇಗೆ ಆಗಬೇಕು ಮತ್ತು ಯಾವ ಥರದ್ದು ಸಿಪ್ಪೆಗಳಿಂದ ಏನೇನು ತೊಂದರೆ ಉಂಟಾಗ್ತಾ ಇದೆ, ತೆಂಗಿನ ಸಿಪ್ಪೆ ಆಗಲಿ ಬೇರೆ ಬೇರೆ ಆಗಲಿ, ಅದರಿಂದ ಏನಾಗ್ತಾ ಇದೆ ಅದೆಲ್ಲ ಹೇಳಿದ್ದೀವಿ. ಅವರು ನಮಗೆ ರೈಟಪ್ ಕೊಡಿ ಅಂತ ಹೇಳಿದರು. ನಾವು ಈ ಸಾಫ್ಟ್ ಇದರಲ್ಲಿ ಡಿ ಇದನ್ನು ನಮ್ಮ ಸಾಫ್ಟ್ ಕಾಪೀಸ್ ಏನಿದೆ ನಮ್ಮ ಮುಖಾಂತರ ಎಲ್ಲ ಆರ್ ಡಬ್ಲ್ಯೂ ಎಸ್ಗೆ ಕಳಿಸಿದ್ದೀವಿ. ಅವರು ಕೂಡ ಪ್ರಿಂಟ್ಔಟ್ ಮಾಡಿಕೊಂಡು ತಮ್ಮ ಕಡೆಗೆ ಹಂಚ್ತಾ ಇದ್ದಾರೆ. ನಾವು I E C ಬ ನಾವು ಮಾಡ್ತಾ ಇದ್ದೀವಿ, ನಮ್ಮ ಪ್ಯಾಂಫ್ಲೆಟ್ ಇತ್ಯಾದಿಯಲ್ಲಿ ಮಾಡ್ತಾ ಹಂಚ್ತಾ ಇದ್ದೀವಿ. ಆಶಾ ವರ್ಕರ್ಸು ಮತ್ತು ಎನ್ ಎಮ್ಸ್ಗಳಿಗೆ ಕೆಲವು ಸಲ ಅಪಾರ್ಟ್ಮೆಂಟ್ಸ್ ಹತ್ರ ಹೋದರೆ ಯಾರು ಕೆಳಗಡೆ ಬರುವುದಿಲ್ಲ. ಹೀಗಾಗಿ ಆರ್ ಡಬ್ಲ್ಯೂ ಎಸ್ಗೆ ನಾವು ಏನು ಕೋರ್ ಕೋರ್ಕೊಂಡಿದ್ದೇವೆ ಅಂದರೆ, ಅವರು ಎಲ್ಲರೂ ತಮ್ಮ ತಮ್ಮ ಆರ್ ಡಬ್ಲ್ಯೂ ಎಲ್ಲಿ ಮತ್ತು ನೆರೆಹೊರೆ ಪ್ರದೇಶದಲ್ಲಿ ಎಲ್ಲರಿಗೂ ಹೋಗಿ ನಮ್ಮ ಆಶಾ ವರ್ಕರ್ ಬಂದಾಗ ಎಲ್ಲರಿಗೂ ಸೇರಿಸಿ ನಾವು ಏನು ಹೇಳ್ತಾ ಇದ್ದೀವಿ ವಿಚಾರಗಳು, ಅದಕ್ಕೆ ಆ ಕಡೆ ಗಮನ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡಬೇಕು.
ಸರ್, ಐನೂರು ರೂಪಾಯಿ ದಂಡ ರಾಜ್ಯ ಸರ್ಕಾರದಿಂದ ಹೇಳುದ ಎಲ್ಲ ಮಹಾನಗರ ಪಾಲಿಕೆಗೂ ಬರುತ್ತಾ ಆ
ಈಗ ಸರ್ ಈಗ ಸರ್ ಈಗ ಸ್ವಚ್ಛತೆ.
ಇಲ್ಲ, ಈಗ ಅವರು ಒಂದು ಡೈರೆಕ್ಷನ್ ಕೊಡ್ತಾರೆ.
ಥರ?
ಐವತ್ತು ರೂಪಾಯಿ ನಮ್ಮ ರೂಲ್ಸ್ನಲ್ಲಿ ಇದೆ, ಅದಕ್ಕೆ ನಾವು ಬೈಲಾನಲ್ಲಿ ಇದನ್ನು ಸ್ವಲ್ಪ ಚೇಂಜ್ ಮಾಡಬೇಕಾಗಿರುತ್ತದೆ. ಅದು ಏಕರೂಪದ ಒಂದು ದಂಡ ಎಷ್ಟು ಹಾಕಬೇಕು ಅಂತ ಅವರು ಡಿಸೈಡ್ ಮಾಡ್ತಾ ಇದ್ದಾರೆ. ಇದಕ್ಕಾಗಿ ಅವರು ಬಂದ ಮೇಲೆ.
ಅದೆಲ್ಲ.